ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವೆಲ್ಲರೂ ಕೂಡ ರೈತರ ಮಕ್ಕಳೇ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳಿಗೆ ಇವತ್ತು ಯಾವ ಯೋಜನೆ ಅಡಿಯಲ್ಲಿ ನಾವು ಇವತ್ತು ಸರ್ಕಾರದಿಂದ ಲಾಭಗಳನ್ನ ತಗೋಬಹುದು ಅನ್ನುವಂತ ಬಹಳಷ್ಟು ತಂದೆ ತಾಯಿಗಳಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ದಯವಿಟ್ಟು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿ. ನೀವು ಕೂಡ ಹೊಲ ಮನೆ ಇದ್ದವರು ಎಲ್ಲರೂ ಕೂಡ, ನಮಗೂ ಕೂಡ ಹೊಲ ಮನೆ ಅದಾವ. ಬಟ್ ಈಗ ಏನ್ ಮಾಡಿವ ಅಂದ್ರೆ ಕೈಲೇ ರೊಕ್ಕ ಖರ್ಚು ಮಾಡಿ ಹೊಲದಾಗ ಬೆಳಿ ನಾವೆಲ್ಲರೂ ಬಿತ್ಕೊಂಡಿದೀವಿ, ಬೆಳೆ ಬರಕತ್ತಾವ. ಮುಂದೊಂದ್ ದಿನ ಏನಾಗ್ಬಿಡ್ತದ, ಮಳಿನೇ ಬರ್ಲಿಲ್ಲ ಅಂದ್ರ ಬೆಳೆ ಬರುದಿಲ್ಲ, ಹೌದಾ? ಜಾಸ್ತಿ ಮಳೆ ಆಯ್ತಂದ್ರು ಕೂಡ ಏನಾಗ್ಬಿಡತ್ತೆ, ಬೆಳೆ ಹಾಳಾಗಿ ಹೋಗ್ಬಿಡ್ತದೆ. ಹಂಗಾಗಿ ಕೈ ತುಂಬಾ ರೊಕ್ಕ ಇದ್ದಿದ್ದೆಲ್ಲ ಆ ಕಡೆ ಈ ಕಡೆ ಸಾಲ ಮಾಡಿ ರೊಕ್ಕ ಹಾಕಿರ್ತೀವಿ. ಜಾಸ್ತಿ ಮಳೆ ಆಯ್ತು ಅಂದ್ರೆ ಬೆಳೆ ಹೋಗ್ಬಿಡ್ತದೆ, ಕಡಿಮೆ ಮಳೆ ಆಯ್ತು ಅಂದ್ರೆ ಬೆಳೆನೇ ಬರುದಿಲ್ಲ. ಅಟ್ಲೀಸ್ಟ್ ಒಂದು ಬೆಳೆ ಬರೋದ್ ರೀತಿಯಾಗಿತ್ತು ಅಂದ್ರೆ ಏನೋ ಒಂದು ಮಾಡ್ಕೊಂಡು ತಿನ್ಬೋದಪ್ಪ. ಅಷ್ಟು ಮೀರಿ ಲಾಸ್ ಆಯಿತು ಅಂದ್ರೆ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ನಾವೇನ್ ಮಾಡ್ಬೋದು, ಕ್ರಾಪ್ ಇನ್ಸೂರೆನ್ಸ್ ಅಂತೇಳಿ, ಅಂದ್ರೆ ಇವತ್ತು ಬೆಳೆ ವಿಮೆ ಪರಿಹಾರ ಹಣಕ್ಕೆ ನಾವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಲಿಸ್ಟ್ ಬಂದಿರತ್ತೆ. ಆ ಒಂದು ಗ್ರಾಮ ಅಥವಾ ಆ ಒಂದು ಜಿಲ್ಲೆಯಲ್ಲಿ ಯಾವೆಲ್ಲ ಬೆಳೆಗಳನ್ನ ಆ ಒಂದು ರೈತರು ಬೆಳೆತಾರೆ ಅನ್ನುವಂತ ಒಂದು ಲಿಸ್ಟ್ ಇರುತ್ತೆ. ಆ ಮತ್ತೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಯಾವ ಬೆಳೆಗಳಿಗೆ ಇವತ್ತು ಬೆಳೆ ವಿಮೆಯನ್ನ ಭರ್ತಿ ಮಾಡ್ಕೋತಾ ಇದಾರೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೇಕಾಗಿರುವಂತದ್ದು. ಯಾವ ರೀತಿಯಾಗಿ ಇವತ್ತು, ಯಾಕಂದ್ರೆ ಎಲ್ಲರದು ಹೊಲ ಮನಿ ಅದು ಅದಾವ ಇಲ್ರಿ, ಎಲ್ಲರಿಗೂ ಹೊಲ ಮನಿ ಹೌದಿಲ್ಲ ಇತ್ತು ಅಂದ್ರೆ ಪಾಪ ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಈ ರೀತಿಯಾಗಿ ಬೆಳೆ ವಿಮೆ ಬರ್ತೈತಿ. ನೀವು ಸಪೋಸ್ ಬೆಳೆ ಬಿತ್ತಿದ್ರು ಲಾಸ್ ಆಗಿತ್ತು ಅಂದ್ರೂ ಕೂಡ ಸರ್ಕಾರದವ್ರು ಏನ್ ಮಾಡ್ತಾರೆ, ನೀವು ಇನ್ಸೂರೆನ್ಸ್ ಅನ್ನ ಕಟ್ಟಿದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಹಣವನ್ನು ಕೂಡ ರಿಟರ್ನ್ಸ್ ಆಗಿ ಕೊಡ್ತಿರ್ತಾರೆ. ಇದನ್ನು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು? ಈಗ ಆನ್ಲೈನ್ ಅರ್ಜಿ ಎಲ್ಲ ಕಡೆನೂ ಕೂಡ ಪ್ರಾರಂಭದಲ್ಲಿದೆ. ನೀವು ನಿಮ್ಮ ಮೊಬೈಲ್ ಫೋನ್ ಅಲ್ಲೂ ಕೂಡ ಸಲ್ಲಿಸಬಹುದು ಅಥವಾ ಕಂಪ್ಯೂಟರ್ ಒಳಗೂ ಕೂಡ ಸಲ್ಲಿಸಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಮಾಡ್ಕೊಂಡು ಓಪನ್ ಮಾಡ್ತಿದ್ದಾನೆ. ಇಲ್ಲಿಂದ ಬೆಳೆ ವಿಮೆ ಇನ್ಸೂರೆನ್ಸ್, ಕ್ರಾಪ್ ಇನ್ಸೂರೆನ್ಸ್ ಅಂತ ನಾವು ನೋಡ್ತೀವಿ. ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು? ಅರ್ಜಿಯನ್ನು ಸಲ್ಲಿಸೋಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕಾಗುತ್ತೆ, ಪ್ರೀಮಿಯಂ ಲೆಕ್ಕಾಚಾರ ಮಾಡ್ಕೋಬೇಕಂದ್ರೆ ಯಾವ ಬೆಳೆಗೆ ಎಷ್ಟು ಹಣವನ್ನ ಕಟ್ಟಬೇಕು, ಎಷ್ಟು ಎಕರೆ ಬೆಳೆಗೆ ಎಷ್ಟು ಹಣವನ್ನ ನಾವು ಇನ್ಸೂರೆನ್ಸ್ ಕಟ್ಟಬೇಕು, ಕಟ್ಟಿದ ನಂತರ ನಮಗೆ ಎಷ್ಟು ಲಾಭ ಸಿಗುತ್ತೆ ಅನ್ನೋದು ಕೂಡ ನಾವೇನ್ ಮಾಡ್ಬೋದು, ಇಲ್ಲಿ ಟ್ಯಾಲಿಯನ್ನ ಮಾಡ್ಕೋಬಹುದು. ಹಾಗಾದ್ರೆ ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಒಳಗೆ ಅಥವಾ ಮೊಬೈಲ್ ಫೋನ್ ಒಳಗೆ ಇದರ ಲಿಂಕು ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದಲೂ ಕೂಡ ನೀವು ಡೈರೆಕ್ಟ್ ಆಗಿ ಓಪನ್ ಮಾಡ್ಕೊಂಡು ಏನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ಯಾಕಂದ್ರೆ ಕೆಲವರಿಗೆ ಏನಾಗ್ಬಿಡತ್ತೆ, ಸರ್ ಇನ್ಸೂರೆನ್ಸ್ ಕಟ್ತಾ ಇದೀವಿ, ರೊಕ್ಕನೇ ಬರಲಾಗ್ಯವ್ರಿ, ಯಾವಾಗ ಬರ್ತೈತಿ ಗೊತ್ತೇ ಆಗುದಿಲ್ಲ ರೀ, ಈ ರೀತಿಯಾಗಿನೂ ಕೂಡ ನಾನು ಕೇಳಿದ್ದೀನಿ. ಬಟ್ ಸಾಕಷ್ಟು ಜನ ತಗೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಉದಾಹರಣೆ ಅಂದ್ರೆ ಊರಾಗೆ ಸ್ವಲ್ಪ ದೊಡ್ಡವರು ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕೊಂಡು ತಿರ್ಗಾಡೋರು ಇರ್ತಾರೆ ಇಲ್ಲ, ಅವ್ರು ಪಟಕನೆ ಮಾಡ್ಕೊಂಡ್ಬಿಡ್ತಾರೆ, ಬೇರೆದವ್ರಿಗೆ ಹೇಳುದಿಲ್ಲ ಅವರು. ಮತ್ತೆ ಬಾಜು ಮನೆ ನಾವು ಇನ್ಸೂರೆನ್ಸ್ ತಗೊಂಡಂದ್ರೆ ಅವನಿಗೆ ಲಾಸ್ ಆಗ್ತಾ ಇದ್ದಿಲ್ಲ, ಹೌದಿಲ್ಲ? ಅಂತ ಮನಸ್ಥಿತಿ ಇರುವಂತ ಜನನು ಕೂಡ ಇದ್ದಿರ್ತಾರೆ. ಬಾಜು ಇದ್ದವ್ರೆ ಹೇಳೋದಿಲ್ಲ, ಮತ್ತೆ ದೂರದವ್ರು ಏನಾಗ್ತಾರೆ, ಹೌದಿಲ್ಲ? ಹಂಗಾಗಿ ನೀವು ಕೂಡ ಏನ್ ಮಾಡ್ಬೋದು, ಬೆಳೆ ವಿಮೆಯನ್ನ ನೀವು ಹೊಲದಾಗ ಯಾವ ಬೆಳೆ ಹಾಕಿರಿ ಅದಕ್ಕೊಂದು ಇನ್ಸೂರೆನ್ಸ್ ಮಾಡಿಸ್ಬಿಡೋದಪ್ಪ. ನಾಸ್ ಆಯ್ತು ಏನೋ ಒಂದಾಯ್ತು ಅಂದ್ರೆ ಅದರದ್ದು ರೊಕ್ಕ ನೀವು ಆರಾಮ್ ಸರಿ ತಗೋಬಹುದು, ಓಕೆನಾ? ಅಂದ್ರೆ ನಾವು ಹೆಂಗೆ ಎಲ್ ಐ ಸಿ ಮೇಲೆ ಇನ್ಸೂರೆನ್ಸ್ ಮಾಡ್ತೀವಿ ಇಲ್ಲ, ನಮ್ಮ ಮೇಲೆ ನಾವು ನಾವು ಹೋದ ಬಳಿಕ ರೊಕ್ಕ ಬರ್ತಾವ, ಹಂಗ ಇದನ್ನು ಕೂಡ ಬೆಳೆ ನಾಶ ಆಯ್ತು ಅಂದ್ರೆ ನಮ್ಗೆ ಹಣ ಬರುತ್ತೆ, ಓಕೆನಾ? ಹಾಗಾದ್ರೆ ನಾವೇನ್ ಮಾಡ್ಬೇಕು, ಅರ್ಜಿ ಸ್ಥಿತಿ ಆಗಿರ್ಬೋದು, ವಿಮೆ ಮಾಡಬಹುದಾದ ಬೆಳೆಗಳು ಅಂದ್ರೆ ಯಾವೆಲ್ಲ ಬೆಳೆಗಳಿಗೆ ಇವತ್ತು ಕ್ರಾಪ್ ಇನ್ಸೂರೆನ್ಸ್ ಅನ್ನ ನಾವು ಮಾಡಿಸ್ಕೋಬಹುದು ಅನ್ನೋದನ್ನ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನೀವು ನಿಮ್ಮ ಒಂದು ಜಿಲ್ಲೆಯನ್ನ ಆಯ್ಕೆ ಮಾಡಬೇಕು. ಯಾವ ಜಿಲ್ಲೆಯಿಂದ ನೀವು ಅರ್ಜಿಯನ್ನ ಸಲ್ಲಿಸಬೇಕಂತ ಮಾಡಿದಿರೋ ನಿಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡಿದ ನಂತರ ನೀವೇನ್ ಮಾಡ್ಬೇಕಾಗತ್ತೆ, ನಾನೇನ್ ಮಾಡ್ತಾ ಇದೀನಿ ಈ ರೀತಿಯಾಗಿ ಒಂದು ಸೆಲೆಕ್ಟ್ ಮಾಡ್ಕೋತಾ ಇದೀನಿ. ಇಲ್ಲಿಂದ ಹುಬ್ಬಳ್ಳಿ ಕೂಡ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಮಾಡಿದ ನಂತರ ಮುಂಗಾರು, ಅದಾದ ನಂತರ ನೀವೇನ್ ಮಾಡ್ಬೇಕು, ಪ್ರದರ್ಶಿಸುವ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ, ಅಳಿಸುವ ಮೇಲೆ ಕ್ಲಿಕ್. ಮುಂಗಾರು ಹಿಂಗಾರು ಈ ರೀತಿಯಾಗಿ ಇದ್ದಿರತ್ತೆ, ಹಿಂಗಾರು ಬೆಳೆ ಕೂಡ ಇದ್ದಿರತ್ತೆ. ಈ ರೀತಿಯಾಗಿ ನೀವು ಆರಾಮ್ ಸರಿ ಚೆಕ್ ಮಾಡ್ಕೋಬಹುದು. ನೀವು ಯಾವ ಜಿಲ್ಲೆಯವರಾಗಿರ್ತೀರೋ ಆ ಒಂದು ಜಿಲ್ಲೆಯವರು ಏನ್ ಮಾಡ್ಬೋದು, ಈ ರೀತಿಯಾಗಿ ಚೆಕ್ ಮಾಡ್ಕೊಂಡು ಹಿಂಗಾರು ಅಂತ ಇದ್ದಿರತ್ತೆ. ಪ್ರದರ್ಶಿಸುವ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಅಳಿಸು ಅಂತ ಇದ್ದಾಗ ಹೋಗ್ಬಿಡತ್ತೆ. ಸಪೋಸ್ ನಾನೇನ್ ಮಾಡ್ತಾ ಇದೀನಿ, ಬೇಸಿಗೆ ಅಥವಾ ಮುಂಗಾರು ಅಂದ್ರೆ ಇದರಲ್ಲಿ ನಾನು ಮತ್ತೆ ಬೇರೆ ಊರನ್ನ ತಗೋತೀನಿ. ಯಾವ ಊರು ತಗೊಳ್ಳೋಣಪ್ಪ, ಸಪೋಸ್ ಬೇರೆ ಬೇರೆ ಯಾದಗಿರಿ ತಗೋತಾ ಇದೀನಿ, ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿಂದ ಶಾಪುರ್ ತಗೋತಾ ಇದೀವಿ, ಮತ್ತೆ ಅದಾದ ಗೋಗಿ ತಗೊಳ್ಳೋಣ. ಮತ್ತೆ ಇಲ್ಲಿಂದ ಯಾವುದೋ ಒಂದು ಹಳ್ಳಿಯನ್ನ ನಾನು ಸಂಪೂರ್ಣವಾಗಿ ತಗೋತಾ ಇದ್ದೀನಿ. ಓಕೆನಾ, ಇಂಗ್ನಾಳ್ ಡಿ ಅಂತ ಇದ್ದಿರತ್ತೆ. ಇದೆಲ್ಲ ಆದ ನಂತರ ಪ್ರದರ್ಶಿಸುವ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಇವತ್ತು ಶಹಾಪುರ್ ಮತ್ತೆ ಯಾದಗಿರಿಯಲ್ಲಿರುವಂತಹ ರೈತರಿಗೆ ಯಾವ ಬೆಳೆಗಳಿಗೆ ಎಷ್ಟು ಹಣವನ್ನ ಕೊಡತ್ತೆ ಅನ್ನುವಂಥದ್ದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಯಾದಗಿರಿ ಶಹಾಪುರ್ ಗೋಗಿಯವರಿಗೆ ಇಲ್ಲಿ ಇತರೆ ತೊಗರಿ ಅಥವಾ ನೀರಾವರಿ ಇತ್ತು ಅಂದ್ರೆ ಐವತ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಒಂದು ಸ್ಕೀಮ್ ಆಫ್ ಫೈನಾನ್ಸ್ ಇದ್ದಿರತ್ತೆ. ವಿಮೆ ಮಾಡಿದ ಮೊತ್ತ ಏನಿರತ್ತಪ್ಪ ಅಂದ್ರೆ ಐವತ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಇದ್ದಿರತ್ತೆ. ಅದರ ಜೊತೆಗೆ ನಾವು ಇಲ್ಲಿಂದ ಕೂಡ ಒಟ್ಟಾರೆ ವಿಮೆ ಮತ್ತು ಕಂತುಗಳು ಕೂಡ ಇದ್ದಿರತ್ತೆ. ಹೆಕ್ಟರ್ ಎರಡು ಎಕರೆ ಅಥವಾ ಐವತ್ತು ಗುಂಟೆ ಅಂತ ಇದ್ದಿರತ್ತೆ. ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಈ ಒಂದು ಮಾಹಿತಿ ಕೂಡ ನೀವು ಮೊಬೈಲ್ ಫೋನ್ ಒಳಗೆ ನೋಡ್ಕೋಬಹುದು. ಅಂದ್ರೆ ಆ ನಿಮ್ಮ ಊರಿನಲ್ಲಿ ಅಂದ್ರೆ ಇವತ್ತು ಯಾದಗಿರಿ ಡಿಸ್ಟಿಕ್ ಅಲ್ಲಿ ಇರುವಂತ ಈ ಊರಿಗೆ ಯಾವೆಲ್ಲ ಬೆಳೆಗಳಿಗೆ ಇವತ್ತು ಕ್ರಾಪ್ ಇನ್ಸೂರೆನ್ಸ್ ಅನ್ನ ಮಾಡ್ಕೋಬಹುದು ಅನ್ನುವಂಥದ್ದು ಕೂಡ ಇಲ್ಲಿ ಸಂಪೂರ್ಣವಾಗಿ ನಮಗೆ ಬೆಳೆಗಳ ಒಂದು ಬೆಳೆಗಳ ಹೆಸರು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಇದೆಲ್ಲವನ್ನು ಕೂಡ ಸುಗಮವಾಗಿ ನೋಡಿಕೊಂಡು ನಾವು ಇವಾಗ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಸರ್. ಅಂದ್ರೆ ಮುಖಪುಟದ ಮೇಲೆ ಬಂದು ಇಲ್ಲಿಂದ ಪ್ರೀಮಿಯಂ ಲೆಕ್ಕಾಚಾರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿಕೊಂಡು ಅಂದ್ರೆ ನಿಮ್ಮ ಹೊಲದಲ್ಲಿರುವಂತಹ ಬೆಳೆಗೆ ನೀವು ಎಷ್ಟು ಪ್ರೀಮಿಯಂ ಹಣವನ್ನ ಕಟ್ಟಬೇಕಂದ್ರೆ ಎಷ್ಟು ರೂಪಾಯಿ ಇನ್ಸೂರೆನ್ಸ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ನಾವು ಮೊದಲು ತಿಳ್ಕೋಬೇಕು, ಗೊತ್ತಾಗತ್ತಾ? ಹಾಗಾದ್ರೆ ಮೊದಲಿಗೆ ನಾವೇನ್ ಮಾಡ್ಬೇಕು, ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿದ ನಂತರ ನಾನೇನ್ ಮಾಡ್ತಾ ಇದ್ದೀನಿ, ಕಲಬುರ್ಗಿ ಸೆಲೆಕ್ಷನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಕಲಬುರ್ಗಿ ಸೆಲೆಕ್ಷನ್ ಮಾಡಿದ ನಂತರ ನಾನೇನ್ ಮಾಡ್ತಾ ಇದ್ದೀನಿ, ಜೇವರ್ಗಿ ತಗೋತಾ ಇದ್ದೀನಿ. ಮತ್ತೆ ಇದರಲ್ಲಿ ಆಂದೋಲ ತಗೋತಾ ಇದ್ದೀನಿ. ಮತ್ತೆ ಇದರಲ್ಲಿ ಬೇರೆ ಬೇರೆ ಊರು ಕೂಡ ನೀವು ತಗೋಬಹುದು, ಯಾವ ಬೇಕು ಆ ಊರನ್ನು ಕೂಡ ನೀವು ಸಂಪೂರ್ಣವಾಗಿ ತಗೋಬಹುದಾಗಿದೆ. ಅವಾಗ ನಾನೇನ್ ಮಾಡ್ತಾ ಇದ್ದೀನಿ, ಗಡೂರು ತಗೋತಾ ಇದ್ದೀನಿ. ಅದಾದ ನಂತರ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆ ಹತ್ತಿ ನೀರಾವರಿ ಇದೆಯಾ, ಹತ್ತಿ ಮಳೆ ಆಧಾರಿತ ಸಪೋಸ್ ಇತ್ತು ಅಂದ್ರೆ, ಅಂದ್ರೆ ಮೇಲಾಟ ಮಳೆ ಇಲ್ಲದೆ ಇರುವಂತಹ ಬೆಳೆಗಳು, ಓಕೆ, ಇದನ್ನು ತಗೋತಾ ಇದ್ದೀನಿ. ಓಕೆನಾ, ಮಳೆ ಇಲ್ಲ ಮೆಲಾಟಿದೆ ಹೊಲ ಹಾಕಿವಂತ ಅನ್ಕೊಳ್ಳೋಣ. ಇಲ್ಲಿಂದ ಎಕರೆ ವಿಸ್ತೀರ್ಣ ಎರಡು ಎಕರೆ ಇದೆ ಅಂತ ಅನ್ಕೊಳ್ಳೋಣ. ಗುಂಟೆ ಇಪ್ಪತ್ತು ಗುಂಟೆ ಇದೆ, ಹೌದಾ? ಗುಂಟೆ ಹಾಕ್ಬೋದು, ಇಲ್ಲ ಅಂದ್ರೆ ನಡೆಯುತ್ತೆ. ಪ್ರೀಮಿಯಂ ವ್ಯೂವರ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಕಂಪ್ಲೀಟ್ ಆಗಿ ಎರಡು ಎಕರೆ ಇಪ್ಪತ್ತು ಗುಂಟೆಗೆ ನೀವು ಆ ವಿಮಾ ಮೊತ್ತ ಏನಾಗಿರುತ್ತೆ ಐವತ್ ಸಾವಿರದ ಮೂರ್ನೂರ ಹದಿನೇಳು ರೂಪಾಯಿ ಇದಿರುತ್ತೆ. ಒಟ್ಟು ವಿಮಾ ಕಂತುಗಳು ಎರಡು ಸಾವಿರದ ಒಂದು ನೂರ ಅರವತ್ಮೂರು ರೂಪಾಯಿ ಏನಾಗಿರುತ್ತೆ ಕಟ್ಟಬೇಕಾಗಿರುತ್ತೆ. ರೈತರ ಪಾಲು ಎರಡು ಸಾವಿರದ ಒಂದೂರ ಅರವತ್ಮೂರು ರೂಪಾಯಿಯನ್ನ ನೀವು ಏನ್ ಮಾಡ್ಬೋದು, ಆ ಬೆಳೆ ವಿಮೆಗೆ ನೀವು ಅರ್ಜಿಯನ್ನ ಸಲ್ಲಿಸಿ ಪಾವತಿಸಿದ್ರೆ ನಿಮ್ಗೆ ಸಪೋಸ್ ನಿಮ್ಮ ಹತ್ತಿ ಏನಾದ್ರೂ ಬರ್ಲಿಲ್ಲ ಅಂದ್ರೆ, ಹತ್ತಿಯನ್ನು ಹಾಕಿರ್ತೀರಲ್ಲ ಹೊಲದಾಗ, ಮಳಿ ಬರ್ಲಿಲ್ಲ, ಮಳಿ ಜಾಸ್ತಿ ಆಯ್ತು, ಲಾಸ್ ಆಯ್ತು ಅಂದ್ರೆ ನೀವೇನ್ ಮಾಡ್ಬೋದು, ಈ ಒಂದು ಬೆಳೆ ವಿಮೆನ ಐವತ್ತು ಸಾವಿರದ ಮೂರ್ನೂರ ಹದಿನೇಳು ರೂಪಾಯಿ ಒಂದು ಅಮೌಂಟ್ ಅನ್ನು ನೀವು ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಕಂಪ್ಲೀಟ್ ಆಗಿ ನೋಡ್ಬೋದು. ಈ ರೀತಿಯಾಗಿ ಒಂದು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನಿಮ್ಮ ಜಿಲ್ಲೆ ಮತ್ತೆ ನಿಮ್ಮ ಊರು, ಆ ಒಂದು ಊರಲ್ಲಿ ಇರುವಂತಹ ಬೆಳೆಗಳ ಮೇಲೆ ಲೆಕ್ಕಾಚಾರ ಮಾಡಿಕೊಂಡು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಆ ಒಂದು ಪ್ರತಿ ಹೆಕ್ಟರ್ಗೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದೆಲ್ಲವನ್ನು ಕೂಡ ನೋಡ್ಕೊಂಡು ನೀವೇನ್ ಮಾಡಬೇಕು, ಆನ್ಲೈನ್ ಮುಖಾಂತರ ಇವತ್ತು ಏನ್ ಮಾಡ್ತಾ ಕ್ರಾಪ್ ಇನ್ಸೂರೆನ್ಸ್ಗೆ ಎಲ್ಲ ಜಿಲ್ಲೆಯಲ್ಲಿ ಮತ್ತೆ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಊರಲ್ಲಿ ಕೂಡ ಪ್ರಚಾರ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಕೋತಾ ಇದ್ದಾರೆ. ನೀವು ಕೂಡ ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ಇವತ್ತು ಕ್ರಾಪ್ ಇನ್ಸೂರೆನ್ಸ್ ಆಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಆಫೀಸ್ ಅಂದ್ರೆ ಸೊಸೈಟಿ ಅಂತ ಇದ್ದಿರತ್ತೆ ನಿಮ್ಮ ಊರಲ್ಲಿ, ಸೊಸೈಟಿ ಒಳಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿನೂ ಹೋಗಿ ಪ್ರಯತ್ನ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಸರ್, ನಾವ್ ಏನ್ ಮಾಡ್ಬೇಕಂದ್ರೆ ಅರ್ಜಿ ಸ್ಥಿತಿಯನ್ನ ತಗೋಬಹುದು ಇಲ್ಲಿಂದ. ಗೊತ್ತಾಗದ ಅಂದ್ರೆ ನೀವು ಅರ್ಜಿ ಆಲ್ರೆಡಿ ಸಲ್ಲಿಸಿದ್ದೇ ಆದಲ್ಲಿ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಸ್ಟೇಟಸ್ ಅನ್ನ ನೀವೇನ್ ಮಾಡ್ಬೋದು, ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಅರ್ಜಿ ಸಲ್ಲಿಸ್ಬೇಕು ಸರ್ ಅಂದ್ರೆ ನೀವು ಮತ್ತೆ ಮುಖಪುಟದ ಮೇಲೆ ಹೋಗ್ಬಿಟ್ಟು ಇಲ್ಲಿಂದ ಮೊದಲು ಏನ್ ಮಾಡ್ಬೇಕು, ಕನ್ನಡದಲ್ಲಿ ಇದ್ದೇವೆ, ಇದರಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ಇವತ್ತು ಎನ್ರೋಲ್ಮೆಂಟ್ ಅಂತ ಇದ್ದಿರತ್ತೆ. ಅವಾಗ ನಾವೇನ್ ಮಾಡ್ಬೋದು, ಎನ್ರೋಲ್ಮೆಂಟ್ ಕೂಡ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ, ಎನ್ರೋಲ್ಮೆಂಟ್ ಮಾಡ್ಬೋದು. ಇಲ್ಲಿಂದ ಡೈರೆಕ್ಟ್ ಆಗಿ ಪೇಜ್ ಓಪನ್ ಆಗಿರತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ರೀತಿಯಾಗಿರುವಂತಹ ಕೆಲವೊಂದಿಷ್ಟು ಮಾಹಿತಿ ಕೂಡ ನಮಗೆ ಸಂಪೂರ್ಣವಾಗಿ ಬರ್ತಾ ಇರತ್ತೆ, ನೋಡ್ಬೋದು. ಓಕೆ, ಮತ್ತೆ ನಾವೇನ್ ಮಾಡ್ಬೋದು, ಇಲ್ಲ ಸರ್ ಅರ್ಜಿ ಸಲ್ಲಿಸಬೇಕಾಗಿದೆ, ಅವಾಗ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡೋಣ ಒಂದ್ಸಾರಿ. ಎನ್ರೋಲ್ಮೆಂಟ್ ಪಾಪಪ್ ಆಡ್ ಮೇಲೆ ಕ್ಲಿಕ್ ಮಾಡ್ರಿ. ಓಕೆ, ಓಪನ್ ಮಾಡ್ಕೊಳ್ಳೋಣ, ಏನಾದರೂ ಬರುತ್ತಾ ಅಂತ ನೋಡೋಣ ಒಂದ್ಸಾರಿ. ಯಾಕೆಂದ್ರೆ ಆನ್ಲೈನ್ ಅರ್ಜಿ ನಮಗೆ ಏನು ಕೊಟ್ಟಿರ್ತಾರೆ ಅಂದ್ರೆ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಸಲ್ಲಿಸುವಂತ ಆ ವಿಧಾನ ಆಗಿರತ್ತೆ. ಹಾಗಾಗಿ ಎನ್ರೋಲ್ಮೆಂಟ್ ಆಗುವಂತ ಸಿಚುವೇಶನ್ ಕೂಡ ಕಡಿಮೆ ಆಗಿರತ್ತೆ. ಇದು ಸಂಪೂರ್ಣವಾಗಿರುವಂತ ಆ ಒಂದು ಸಂರಕ್ಷಣಾ ಎನ್ರೋಲ್ಮೆಂಟ್ ಒಂದು ಡ್ಯಾಶ್ ಬೋರ್ಡ್ ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಡ್ಯಾಶ್ ಬೋರ್ಡ್ ಕೂಡ ನಾವು ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ಮತ್ತೆ ಇದರ ಜೊತೆಗೆ ಇನ್ ಕೆಲವೊಂದಿಷ್ಟು ಮಾಹಿತಿ ಕೂಡ ಸಂಪೂರ್ಣವಾಗಿ ನೀವು ರೈತರಾಗಿ ಇರೋದ್ರಿಂದ ಅಥವಾ ರೈತರ ಮಕ್ಕಳಾಗಿರೋದ್ರಿಂದ ದಯವಿಟ್ಟು ನಿಮ್ಮ ಒಂದು ತಂದೆ ತಾಯಿಗಳಿಗೆ ಈ ಒಂದು ಮಾಹಿತಿಯನ್ನ ಅವಶ್ಯಕವಾಗಿ ನೀವು ತಿಳಿಸಬೇಕಾಗ್ತದೆ. ನಿಮ್ಮ ಹೊಲದಲ್ಲಿ ಹಾಕಿರುವಂತಹ ಬೆಳೆಗಳಿಗೆ ನಾಳೆ ಬೆಳೆ ಬರಲಿಲ್ಲ ಅಂದ್ರೆ ನಾವು ಲಾಸ್ ಆಗ್ಬಿಡ್ತೀವಿ. ಹಾಗಾಗಿ ಸರ್ಕಾರದವರು ಕ್ರಾಪ್ ಇನ್ಸೂರೆನ್ಸ್ ಅಂದ್ರೆ ಬೆಳೆ ವಿಮೆಯನ್ನ ನೀವು ಮಾಡಿಸ್ಕೊಂಡಿದ್ದೆ ಆದಲ್ಲಿ ಅದರದ್ದೇ ಆದಂತಹ ಒಂದು ಹಣದ ಒಂದು ಲೆಕ್ಕಾಚಾರವನ್ನ ನೀವು ಮಾಡ್ಕೊಂಡು ಏನ್ ಮಾಡ್ಬೋದು, ಏನ್ ಮಾಡ್ಬೋದ್ರಿ, ಆ ಒಂದು ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ನೀವು ನಾಳೆ ಒಂದು ಲಾಭವನ್ನ ಸಂಪೂರ್ಣವಾಗಿ ಪಡೆಯಬಹುದು. ಓಕೆ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೇಲೆ ಕ್ಲಿಕ್ ಅನ್ನ ಮಾಡಿದರೆ ಕಾಂಟ್ಯಾಕ್ಟ್ ನಂಬರ್ ಇದ್ದಿರತ್ತೆ. ನೀವೇನ್ ಮಾಡ್ಬೋದು, ಎಲ್ಲ ಈ ಕಾಂಟ್ಯಾಕ್ಟ್ ನಂಬರ್ಗೆ ಒಂದು ಫೋನ್ ಮಾಡಿ ಏನಾದರೂ ಮಾಹಿತಿ ಬೇಕಿತ್ತು ಅಂದ್ರೆ ತಗೊಂಡು ನೀವು ನಿಮ್ಮ ಒಂದು ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಮತ್ತೆ ಇನ್ ಕೆಲವೊಂದಿಷ್ಟು ಮತ್ತೆ ಬೇರೆ ಬೇರೆ ವಿಧಾನಗಳಾಗಿರ್ಬೋದು, ಮತ್ತೆ ಇನ್ನಿತರ ಮಾಹಿತಿ ಕೂಡ ನೀವೇನ್ ಮಾಡ್ಬೋದು ಇದರಲ್ಲಿ ಸಿಗ್ತಾ ಇರತ್ತೆ. ಸಂಪೂರ್ಣವಾಗಿ ತಗೊಂಡು ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಿ ದಯವಿಟ್ಟು ಬೆಳೆ ವಿಮೆಯನ್ನ ಮಾಡಿಸ್ಕೊಳ್ಳಿ. ಇವತ್ತೆಲ್ಲ ನಾಳೆ ಬಹಳಷ್ಟು ಉಪಯೋಗಕ್ಕೆ ಬರುವಂತದ್ದು. ಯಾಕಂದ್ರೆ ಎರಡು ಸಾವಿರ ರೂಪಾಯಿ ಕಟ್ಟಿರ್ತೀವಿ, ಐವತ್ತು ಸಾವಿರ ರೂಪಾಯಿ ನಮಗೆ ಬರ್ತಾ ಇರತ್ತೆ, ಮತ್ತೆ ಬೆಳೆನೂ ಕೂಡ ಲಾಸ್ ಆಗಿರತ್ತೆ. ಹಾಗಾಗಿ ರೈತರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಹೇಳ್ಬೋದು. ದಯವಿಟ್ಟು ಇದರ ಒಂದು ಆನ್ಲೈನ್ ಅರ್ಜಿ ಕೂಡ ಸಂಪೂರ್ಣವಾಗಿ ಪ್ರಾರಂಭದಲ್ಲಿದೆ. ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗೆ ಅಥವಾ ಒಂದು ಗ್ರಾಮೋನ್ ಅಥವಾ ಕರ್ನಾಟಕ ಒನ್ ಕೇಂದ್ರಕ್ಕೆ ಹೋಗಿ ನೀವು ಏನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.